Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಗಾರ್ಡನ್ಗೆ ಅಂತ ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ಒಬ್ಬರನ್ನ ಕೆಲಸದವ್ರನ್ನ ಕರೆಸಿದ್ವಿ. ಸೊ ಅವರು ಕೆಲಸದವರು ಬೆಳಗ್ಗೆ ಬರೋದು ಬಿಟ್ಟು ಈಗ 4 ಗಂಟೆ 4:30 ಆಗಿದೆ, ಇವಾಗ ಬಂದಿದ್ದಾರೆ. ಇದೇನೋ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ಸೊ ಓಕೆ, ಕ್ಲೀನ್ ಮಾಡಿಕೊಡ್ಲಿ, ಆಮೇಲೆ ಬೇಕಿದ್ದರೆ ನಾವು ಸ್ವಲ್ಪ ಮೇಲೆ ಮಾಡ್ಕೋಬೋದು ಅಂತ ಹೇಳಿ ಒಬ್ಬರಿಗೆ ನಾನು ಹೇಳಿದ್ದೆ. ಸೊ ಅವನು ಇವತ್ತು ಬಂದಿದ್ದಾರೆ, ಅವರು ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಅದು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದರು ಅಂದರೆ ನೀವು ನೋಡಿರಂತೆ ಯಾವ ರೀತಿಯಾಗಿ ಮಾಡ್ತಾನೆ ಅಂತ ಹೇಳಿ. ಎಲ್ಲ ಅರ್ಧಂಬರ್ಧ ಕೆಲಸ ಮಾಡಿಟ್ಟು ಸುಮ್ಮನೆ ದುಡ್ಡು ಇಸ್ಕೊಂಡು ಹೋಗಿದ್ದಾನೆ ಅಷ್ಟೇ ಅವನು. ಕೆಲಸದವ್ರು ಬಂದಿದ್ರಲ್ಲ, ಒಂದು 1500 ರೂಪಾಯಿ ಇಸ್ಕೊಂಡಿದ್ದಾನೆ ಕೆಲಸಕ್ಕೆ ಅಂತ ಹೇಳಿ. ಏನೂ ಫುಲ್ ಕ್ಲೀನ್ ಮಾಡಿಲ್ಲ, ಒಂದು 4 ಮಡಿ ಟೈಪ್ ಮಾಡಿಬಿಟ್ಟು ಹೋಗಿದ್ದಾನಷ್ಟೇ. ಆಮೇಲೆ ಬರ್ತೀನಿ ಅಂತ ಹೇಳಿ ಹೋದವನು ಬಂದೇ ಇಲ್ಲ, ದುಡ್ಡು ಇಸ್ಕೊಂಡು ಹೋದವನು. ಈ ಬಾಳೆಗೊನೆ ಈಗ ರೆಡಿ ಆಗಿದೆ. ಸೊ ಇದನ್ನು ಕೂಡ ಕಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಇವತ್ತು ಒಂದು 3-4 ದಿನದ ಸೇರಿಬಿಟ್ಟು ಒಂದು ಬ್ಲಾಗ್ನ ಮಾಡಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಬಂದಿದ್ದಾನೆ ಅವನು ಕೆಲಸದವ್ರನ್ನ. ತೋರಿಸ್ತೀನಿ ಯಾವ ರೀತಿಯಾಗಿ ಕೆಲಸ ಮಾಡಿದ್ದಾರೆ ಅಂತ. ಈ ಕಡೆ ಜನದ ಜೊತೆ ಕೆಲಸ ಮಾಡಿಸ್ಕೋಬೇಕಂದ್ರೆ ಕೆಲಸದವ್ರ ಜೊತೆ ಒಂದು ದೊಡ್ಡ ಕೆಲಸ ನೋಡಿ, ಒಂದು ದೊಡ್ಡ ಸರ್ಕಸ್ ಮಾಡಬೇಕು. ಮನೆ ಕೆಲ್ಸಕ್ಕೆ ಬರೋರು ಅಷ್ಟೇ, ಸಿಕ್ಕಾಪಟ್ಟೆ ತಲೆ ತಿಂದು ಕೈ ಬಿಡ್ತಾರೆ. ಇದೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ ಇಸ್ಕೊಂಡು, ಸಾಯಂಕಾಲ ಆಗಿದೆ ಅಂತ ಹೇಳಿ ದುಡ್ಡು ಇಸ್ಕೊಂಡು ಹೋದವನು ಒಂದು ವಾರ ಆದ್ರೂ ಬಂದಿಲ್ಲ. ಇದರಲ್ಲಿ ಕೂಡ ಅಷ್ಟೇ, ಒಂದು ಸ್ವಲ್ಪನೂ ಕ್ಲೀನ್ ಮಾಡಿಲ್ಲ. ಇಲ್ಲಿರುವಂಥ ಕಸ ತೆಗೆದ್ಬಿಟ್ಟು ವಾಪಸ್ ಮತ್ತು ಅಲ್ಲೇ ಮೂಲೆಗೆ ಹಾಕ್ಬಿಟ್ಟಿದ್ದಾನೆ. ನಾನು ಏನಂದೆ, ಎಲ್ಲ ಕಸ ತುಂಬಿಕೊಂಡು ಆ ಕಡೆ ದೂರ ಹೋಗಿ ಚೆಲ್ರಿ ಅಂತ ಹೇಳಿದೆ. ಇಲ್ಲಿ ಹಾವು ಏನಾದರೂ ಬರುತ್ತೆ ಜಾಸ್ತಿ ಕಸ ಕಸ ಇದ್ದರೆ ಅಂತ ಹೇಳಿ. ಅವನು ಏನೂ ಕ್ಲೀನ್ ಮಾಡಿಲ್ಲ. ನಮಗಂತೂ ಅದಕ್ಕೆ ನಮ್ಗೆ ಅನ್ನಿಸ್ತಾ ಇತ್ತು, ನಮ್ಮ ಕೆಲಸ ನಾವೇ ಮಾಡಿಕೊಂಡ್ರೆ ಬೆಟರು, ಈ ರೀತಿ ಎಲ್ಲ ಕೆಲಸದವ್ರಿಗೆ ಹೇಳೋದು ಒಂದು ದೊಡ್ಡ ಇದು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಬೇಜಾರಾಗಿ ಹೋಗ್ಬಿಡ್ತು ನಮಗೆ ಇದು ನೋಡಿ.
ಹಿಂಗೆ ತೋರ್ಸಪ್ಪ ನಿಂದ. ಖುಷಿ, ನೀ ಮುಂದೆ ಮತ್ತು ಹಂಗೆ ಕೂದಲ ಬಿಟ್ಕೊಂಬಂದಿ ನಂಗೆ.
ನಾನು ಸರಿಗೆ ಹೇಳಿನಿ.
ಏನಂತ ಹೇಳಿದಿ?
ಮುಂದೆ ಕಟ್ ಮಾಡಿಸ್ಬೇಡ್ರಿ ಬರೀ ಇಲ್ಲ, ಆಮೇಲೆ ಇಲ್ಲ ಅಷ್ಟ ಕಟ್ ಮಾಡ್ತಂದ್ರು.
ನೀನು ಅದಕ್ಕೆ ನೆಕ್ಸ್ಟ್ ಇನ್ಮೇಲೆ ಕರ್ಕೊಂಡು ಹೋಗಕ್ಕೆ ಹೋಗ್ಬೇಡ, ನಾನು ಕರ್ಕೊಂಡು ಹೋಗ್ತೇನೆ ಅವನ್ನ, ಕುಶಲನ್ನ.
ಯಾಕ?
ಯಾಕಂದ್ರೆ ನೀನು ಡ್ಯಾಡಿ ಮಾತು ಕೇಳಂಗಿಲ್ಲಪ್ಪ ನೀನು, ಅದಕ್ಕೆ. ಈ ಹೂ ಬೇಕು ನನಗೆ ಧೂಪ ಮಾಡೋಕೆ ಇವು, ಅದಕ್ಕೆ ಹರಿಯತ್ತೇನೆ ನಾನು.
ಒಂದೆರಡು ಪೇರು ಹಣ್ಣು ಆಗ್ಯಾವ ನೋಡು.
ಮಾಡತ್ತೀಯಾ?
ಎಸ್.
ನನಗೆ ಈಗ ಗೊತ್ತಾಗತ್ತ ನೀ ಏನೇನ್ ಮಾಡ್ತೀಯ ಅಂತ.
ಅದನ್ನ ಬಾಳೆಗೊನಿ ಕಡಿ ಬರ್ರಿ. ಹಾಂ.
ನನಗೆ ಮೆತ್ತಿ ಅಲ್ಲಿಂದ.
ತೋರಿಸಿ ಕಟ್ಟಿಂಗ್ ನೋಡಿ ಒಂದು ಹೆಂಗೆ ಮಾಡಿಸ್ಕೊಂಬಂದಾರ ಅಂತ ನಾನು. ನೋಡಿ, ಮುಲ್ಲಂಗಿ ಎಲ್ಲ ಹೂವು ಎಷ್ಟು ಚೆನ್ನಾಗಿ ಬಿಟ್ಟೈತೆ ಖುಷಿ.
ಇಲ್ಲಿ ಒಣಗೈತಂದ್ರ ಒಣಗಿದಂತ ಆಗುತ್ತೆ.
ಅಲ್ಲ, ಅಲ್ಲಿ ಕಟ್ ಮಾಡ್ರೆ ಅದು ಆಗ್ಬೇಕಲ್ಲ ಹಣ್ಣು.
ಹಣ್ಣು.
ಇದು ಯಾವ ಥರ ಕುಡುವಲ್ ನಿಂದು?
ಇದು ಇಲ್ಲಿ ಬೇರೆ ಟೈಪ್ ಇಂದ.
ಹಾಂ, ಅದು ಡಿಸೈನ್ ಡಿಸೈನ್ ಬೇರೆ ಐತಿ.
ಬೇರೆ ಕಲರ್ಸ್ ಟೈಪ್ ಇದೆ.
ಹಾಂ.
ಇದು ಯಾಕ ಬನಾನಾ ಕಟ್ ಮಾಡ್ತೀವಿ ಅಂತ.
ಹಾಂ, ಬನಾನ ಈಗ ಡ್ಯಾಡಿ ಕಟ್ ಮಾಡುತ್ತೀಗ. ಅಲ್ಲ, ಬನಾನ ಕಟ್ ಮಾಡ್ರಿ. ಶೇ ಎಲಿ.
ಓ ಮಮ್ಮಿ, ಮಮ್ಮಿ, ನನ್ ಕೈ ಕ್ಯಾಮ್ರಾ ಇರು.
ನೋಡಿ.
ತಡಿ ತಡಿ ತಡಿ, ಡ್ಯಾಡಿ ಮಾಡತ್ತರಿ.
ಹಿಡ್ಕೊಂಡ್ಬಿಡ್ಬೇಕು ಇದನ್ನ.
ಒಂದೇ ಸತ ಕಟ್ ಮಾಡ್ತಾರೆ ಎಲ್ಲರೂ.
ಇಷ್ಟ ಸ್ವಲ್ಪ ರಸ ಹೇಳಿಲ್ಲಿ.
ಅಯ್ಯೋ ಅಲ್ಲ, ಇದು ಏನು ಹಣ್ಣಾಗಲ್ಲ ಅನ್ಸುತ್ತಿದೆ ಯಾಕೋ.
ಎದಕ್ಕೆ ಹಂಗೆ ಅನ್ಸುತ್ತೆ ನಿಂಗೆ?
ಅಲ್ಲಿ ಇನ್ನೂ ಸಣ್ಣದಿದಂಗೈತೆ ಹಣ್ಣು.
ಯಾಕ ಬೇಬಿ ಟೈಪ್.
ಅಲ್ಲಿ ಬಾಲ್ಕನಿ ಗಿಡಲ್ಲ ಇದು.
ಅಲ್ಲೇ ತರ್ತೇನೆ ಅಂತಾರೆ. ಈ ಸ್ವಲ್ಪ ತಿರ್ಲಿ ರಸ ಹೇಳಿಲ್ಲ ರಸ.
ರಸ ಬಿಲ್ಲಿ ಮಮ್ಮಿ, ಮಮ್ಮಿ, ಏ, ಓ ಮಮ್ಮಿ, ಇದು ಇಷ್ಟು ದೊಡ್ಡ ಆಗೈತಿ, ಯಾಕ ಫುಲ್ ಬಂದೈತಿ?
ಬೀಜ ಆಗುತ್ತ.
ಬೀಜ, ಅದು ಬೀಜ ಬಂದೈತಿ ಸ್ವಲ್ಪ ಸ್ವಲ್ಪ. ಅಲ್ಲಿ ಬರಾತೈತಿ, ಇಲ್ಲಿ ಸ್ವಲ್ಪ ಬರಾತೈತಿ, ಅಲ್ಲಿ ಬರಾತೈತಿ.
ಇದು ದಾಳಂಬ್ರಿ ಹಣ್ಣೇನ ಐತೆ ಅನ್ಸುತ್ತಿದೆ. ಚೀ, ಹುಳ ಉಪ್ಪಡಿ ಇರ್ತಾವ್ರಿ, ಹುಷಾರು. ಇವನ್ನೆಲ್ಲ ಕಡದ್ ಬಿಡಲ್ಲ, ಜಾಗ ಭಾಳ ಆಗುತ್ತೆ ಅಷ್ಟು ಭಾಳ.
ಇಲ್ಲ, ಬಾಯಿ ಗಿಡ ಬೇಕಲ್ಲ.
ಯಾಕ? ಅಲ್ಲ, ಬಾಳೆ ಗಿಡ ಕಟ್ರೆ ಮತ್ತೆ ಬರ್ತಾವ ಬಾಳೆ ಗಿಡ.
ಅಲ್ಲ, ಅದ್ರೊಳಗೆ.
ನೋಡಿ, ನಾನು ಚೆನ್ನಾಗದವ, ನಾನು ತೊಗೊಂಡು ಬಂದೇನಿ. ಚೆನ್ನಾಯ್ತು. ಖುಷು, ಫೋನ್ ಬರತ್ತೈತೆ ಅಪ್ಪಾಜಿ ನಂದು. ಫೋನ್ ಬರತೈತಿ. ಇಲ್ಲ, ಅದು ಫೋನ್ ತೊಗೊಂಬ ಹೋಗಿ ಹತ್ತಿ.
ಮಮ್ಮಿ, ನಾನು ನೋಡು ಹೆಂಗ.
ಇಳಿ, ಚಪ್ಪಲ್ ಬಿಡು.
ಮಮ್ಮಿ, ಕ್ಯಾಮ್ರಾ ಆನ್ ಮಾಡು.
ಹಾಂ.
ನಾ ಹೆಂಗ ಅಂತ.
ಹಾಂ, ಇಂಥವೆಲ್ಲ ಮಾಡಕ್ಕೆ ಮುಂದದಿ ನೀನು. ಬೆಳಗಿಂದಾಗ ಫುಲ್ ಆಟನ ಆಟ. ಏ ಹೋಗ ಜಲ್ದಿ. ಇಲ್ಲೇ ಬೆಡ್ ಮೇಲೆ ಇಟ್ಟಿತ್ತೈತೆ ನೋಡು. ಸಿಕ್ತಾ? ಸಿಕ್ತ ಮಗ?
ಸಿಕ್ತು. ಅದ ಕ್ಯಾಮ್ರಾ ನೋಡಿಲ್ಲ.
ಯಾರ್ದು ಫೋನ್?
ತಡಿ ತಡಿ. ಅಯ್ಯೋ.
ಹಾ, ನೋ, ಅಯ್ಯೋ.
ಕೊಡು.
ಮಮ್ಮಿ, ಇಲ್ಲಿ ನೋಡಿಲ್ಲ ನಮ್ಮ ಫೋಟೋ.
ಹಾಂ, ಹೌದಪ್ಪ, ತಗೊಂಡ್ ಬಾ.
ಮಮ್ಮಿ, ಈಗ ನೋಡಿ ಹೆಂಗ್ ಕೊಟ್ಟಾನೆ ಅಂತ.
ಹಾಂ, ಮೋಹನ ಆಂಟಿ ಫೋನ್ ಮಾಡ್ಯಾಳಲ್ಲ. ಹ್ಞೂ, ಹಿಡಿತಾವ ಕ್ಯಾಮ್ರಾ ತಗೊ.
ನಿನಗೆ ಹೆಂಗ್ ಗೊತ್ತಾಗುತ್ತೆ?
ಡ್ಯಾಡಿ ಹತ್ರ ಹೋಗಿ ಹಿಡಿ ತಗೊಂಡು.
ನಿನಗೆ ಹೆಂಗ್ ಗೊತ್ತಾಗುತ್ತೆ?
ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೆ. ಸೊ ಅದನ್ನು ಕೂಡ ತೆಗೆದ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಬಿಸಿಲಿಗೆ ಇಟ್ಕೊಂಡಿದ್ದೀನಿ ನಾನು. ಇದು ಏನಕ್ಕೆ ಇಟ್ಟಿದ್ದೀನಿ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಇದನ್ನು ಮಾಡುವಾಗ. ಇದು ಸ್ವಲ್ಪ ಪೌಡರ್ಗೆ ಬೇಕು, ಅಂದರೆ ಪ್ರೋಟೀನ್ ಪೌಡರ್ಗೆ. ಮತ್ತು ಸಾಬೂನು ಪೌಡರ್ನ ಮಾಡ್ಕೊಳ್ತಾ ಇದ್ದೀನಿ ಸ್ನಾನಕ್ಕೆ ಅಂಥೇಳಿ, ಅದಕ್ಕೊಂದು ಸ್ವಲ್ಪ ಬೇಕು.
ಬಂದ್ ಮಾಡಪ್ಪಾಜಿ, ಸೌಂಡ್ ಕಡಿಮೆ ಮಾಡು. ಹಾಂ, ಇದ್ರಾಗ ಕೇಳ್ತೈತಿ. ಬರೀ ಬಾಳೆಹಣ್ಣು ತೆಗೆದು ತೋರಿಸು.
ಹಾಂ,
ಆಗ್ಯಾವ ಬಾಳೆಹಣ್ಣು?
ಬಾಳೆಹಣ್ಣ
ಹ್ಞೂ, ಆಗಿರ್ತಾವಂತೀಯ?
ಹಾಗೆ ಮಾಡ್ತೈತಿ. ಸಂಡೆ ಇಟ್ಟಿದ್ದಲ್ಲ, ಟೈಮ್ ಆಗೈತಿ.
ಹ್ಞೂ ಹ್ಞೂ
ಪ್ಯಾಕ್ ಐತಿಲ್ಲ ಒಳಗೆ, ಪ್ಯಾಕ್ ಇದ್ದಿದ್ದಕ್ಕೆ ಅದು ಆಗಿರ್ತಾವೆ.
ಹ್ಞೂ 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 ಹೌದಲ್ಲ.
ಆಗ್ಯಾವ ನೋಡು, ಕೆಳಗೆ ಆಗ್ಯಾವ.
ಹ್ಞೂ,
ನೀ ಕೆಳಗಿಂದ ಹಾಕೊಂತ ಬರ್ತಾವ ಮೇಲೆ ಮಟ್ಟ. ಹಂಗೆ ಕೆಳಗೆ ಬಂದಿರ್ತಲ್ಲ.
ಇಲ್ಲಿ ಆಗೈತಲ್ಲ ಅದು, ಇಲ್ಲಿ ಒಂದು.
ಇಲ್ಲ, ಅದು ಮೊದಲು ಅಲ್ಲೇ ಇದಾಗಿತ್ತೆ ಅದು ಗಿಡದಾಗ.
ಹ್ಞೂ ಹ್ಞೂ, ಅದನ್ನು ಕಟ್ ಮಾಡಿಬಿಡು, ಅದು ಗೊನೆನ ಅದು ಕಟ್ ಮಾಡಿ.
ಈಗ ಕೆಳಗಿಂದ ಆಗ್ಯಾವಲ್ಲ, ಕೆಳಗಿಂದ ಹಂಗೆ ಮೇಲೆ ಹಾಕೊಂತ ಬರ್ತಾವ ಒಂದೊಂದು.
ಅಲ್ಲ, ಇದನ್ನಷ್ಟ ಗೊನೆ ಕಟ್ ಮಾಡಿ ಕೊಟ್ಬಿಡು. ಹಾಂ, ತೆಗೆದಿಡ್ತೇನಂತ.
ತಗೋ.
ಖುಷು, ಬೈಲಿ ನೋಡು,
ಇಡಿ ಬರ.
ಬನಾನ ಹಣ್ಣಾಗಿತ್ತು.
ಅಯ್ಯೋ, ಇದರಿಂದ ನಾವು ಬನಾನಾ ಚಿಪ್ಸ್ ಮಾಡ್ಬೋದು.
ಹ್ಞೂ, ಹೇಳ ನೋಡ್ದ ಹಣ್ಣಾಗಿ ಫುಲ್.
ಹಾಂ
ಇದರಿಂದ ನಾವು ಬನಾನಾ ಚಿಪ್ಸ್ ಮಾಡ್ಬೋದು.
ಇಲ್ಲ, ಇದು ಹಣ್ಣಿದೆ, ಹಣ್ಣಾಗಿ ತಿನ್ನೋದ.
ಹಾಂ, ಬನಾನ ತಿನ್ನೋದಿದೆ ಹಣ್ಣು.
ಅನ್ನ, ಇದರಿಂದ
ಹ್ಞೂ,
ತೋ, ನಿಂಗೊಂದು,
ಬನಾನಾ ಚಿಪ್ಸ್ ಮಾಡ್ಬೋದು.
thank you.
ನಂಗೊಂದು ಐತಿಲ್ಲ ಮೂರು ಜನ.
Wow, super super banana.
I like banana.
ಸರಿ ಸರಿ. ಅಂದರೆ ಈಗ ಪಟ ಪಟ ಹಾಕೋ, ಅದಕ್ಕೆ ಓಪನ್ ಹಿಡ್ಕೊಂಡು ಫುಲ್ ಇದು ಹಣ್ಣಾಗಿದೆ ಅಂದರೆ ಫುಲ್ ಸಕ್ಕರೆ ಇದ್ದಂಗೆ ಇರ್ತವೆ, ಚಲೋ ಆಗಿರ್ತವೆ ಹಣ್ಣಿಗೆ.
ಹಾಂ
ಅವ್ರು ಹಣ್ಣತ್ತಿಲ್ಲ ಭಾಳ ಚಲೋ ಇರ್ತೇವೆ ಅಂತೆ. ಸಿಪ್ಪಿ ನೋಡೋಣ ಸರ್, ನಂಗೆ ಸಿಪ್ಪಿ ದಪ್ಪ ಐತಲ್ಲ ಭಾಳ ಚಲೋ.
ಹ್ಞೂ, ಚೆನ್ನಾಗಿ ಹಣ್ಣಾಗೈತಿ. ಮಗ, ನೀ ತಗೊಳ್ಳಿಲ್ಲ ಬಾಳೆಹಣ್ಣು
ಹ್ಞೂ, ಮೂರು ಜನ
ಇರುವಾಗ ನೀ? ಹಾಂ, ಫೈಬರ್ ಜಾಸ್ತಿ ಇರುತ್ತೆ ಇದ್ರೊಳಗೆ, ಶುಗರ್ ಕಡಿಮೆ ಇರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ.
ಇಲ್ಲ, ಫೈಬರ್ ಶುಗರ್ ಎಲ್ಲ ಕಡಿಮೆ ಇರ್ತದೆ.
ಇದೇ ಟೈಪಿಂದ ತಿನ್ಬೇಕು ಜಾಸ್ತಿ. ಹಣ್ಣಾಗಿ ಮಾಗಿರ್ತಾವೆ ನೋಡು, ಅಂಥದ್ರಾಗ ಬರೀ ಶುಗರ್ ಇರುತ್ತೆ ಅಷ್ಟೇ, ಅದ್ರೊಳಗೆ ಏನೂ ಇರಲ್ಲ. ಮತ್ತೆ ಇದ್ರೊಳಗಂದ್ರೆ ಚೆನ್ನಾಗಿರುತ್ತೆ ಇದು. ಇದನ್ನು ಒಳ್ಳೇದಿದೆ ಈಗ ತಿಂದ್ರೆ. ಅದಕ್ಕೆ ಕೆಳಗಿಂದ ಅಷ್ಟೇ ಕಟ್ ಮಾಡಿಕೊಡಿ, ಡೈನಿಂಗ್ ಟೇಬಲ್ ಮೇಲೆ ಇಡ್ತೇನಂತ. ಅದನ್ನ ಇಲ್ಲಾಂದ್ರೆ ಆ ರೂಮ್ನಾಗ ಇಟ್ಬಿಡಲ್ಲ ಒಯ್ದು ಬಾಳೆಹಣ್ಣು.
ಅಲ್ಲಿ ಕಾಯಿ.
ಅಲ್ಲ, ಅಲ್ಲಿ ಮುಚ್ತೇವಲ್ಲ ಬಂದ್ ಮಾಡಿ.
ಅದ್ರದ್ದು ಹೊಲಸು ಬೀಳ್ತೈತೆ ಅಂತ ಮ್ಯಾಲೆ ಹೊಲಸು ಇವಾಗ.
ಇಲ್ಲ, ಬೀಳಂಗಿಲ್ಲ, ನಡೀತೈತಿ.
ಈ ರೀತಿ ಯಾವಾಗಾದರೂ ಕೆಲವೊಂದು ಸರಿ ಕುಶಾಲನ ಜೊತೆ ಕ್ಯಾರಮ್ನ ಆಡ್ತಾ ಇರ್ತೀವಿ. ಸ್ವಲ್ಪ ಟೈಮ್ನ ಇಟ್ಕೊಂಡ್ಬಿಟ್ಟು ಅವನಿಗೂ ಸ್ವಲ್ಪ ಖುಷಿ ಆಗುತ್ತೆ ಅಪ್ಪ ಅಮ್ಮನ ಜೊತೆ ಆಟ ಆಡಲಿಕ್ಕೆ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. ನನಗೇನು ಅಷ್ಟು ಜಾಸ್ತಿ ಆಟ ಆಡ್ಲಿಕ್ಕೆ ಬರಲ್ಲ, ಹಾಗೆ ಕುಶಾಲನ ಜೊತೆ ಕುತ್ಕೊಂಡು <laughs> ಆಟ ಆಡ್ತಾ ಇರ್ತೀನಿ ಅಷ್ಟೇ. ಇದೇ ರೀತಿಯಾಗಿರುತ್ತೆ ನಮ್ಮದು ಯಾವಾಗಲೂ ಡೇ. ಸೊ ಓಕೆ, ನಿಮ್ಗೆ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. Thank you, bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.
पीपी में से एक एक पी है वो जो पटेल का है, इसलिए फिर वो साउथ।